Hello friends, welcome back to my channel. So one month ಆದಮೇಲೆ ಈ ಒಂದು ವಿಡಿಯೋನ ಹಾಕ್ತಾಯಿದ್ದೀನಿ ನಾನು. ಸೊ ಇದು ಹೋಟೆಲಿಂದ ಇಡ್ಲಿ ಎಲ್ಲ ತೊಗೊಂಡು ಬಂದಿದ್ರು, ತಿನ್ನೋಣ ಅಂತ ತಿಂತಾಯಿದ್ದೀನಿ. ಸೊ ಹೋಟೆಲಿಂದ ಇಡ್ಲಿ ಅಥವಾ ದೋಸೆ ಏನಾದರೂ ತೊಗೊಂಡು ಬರ್ತಾರೆ. ಯಾವತ್ತು ಅಂದರೆ ಎಲ್ಲರಿಗೂ ಯಾವತ್ತು ರಜೆ ಇರುತ್ತೋ ಆ ಟೈಮಲ್ಲಿ ತೊಗೊಂಡು ಬರ್ತಾರೆ. ಇದು ಮಾರ್ಚಲ್ಲಿ ಶೂಟ್ ಮಾಡ್ಕೊಂಡಿರೋ ಅಂಥ ವೀಡಿಯೋ. ಸೊ ನಮ್ಮೂರಲ್ಲಿ ಜಾತ್ರೆ ಇತ್ತು, ಹಾಗಾಗಿ ಇದೊಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಅದನ್ನು ಜಾತ್ರೆ ಟೈಮ್ನಲ್ಲೂ ನಾನು ಏನೂ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಜಸ್ಟ್ ದೇವಸ್ಥಾನಕ್ಕೆ ಹೋಗಿರೋ ಅಂಥದ್ದು ಅಷ್ಟೇ. ನಾನು ಕೆಲವೊಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಅದನ್ನು ಜಸ್ಟ್ ಇದೊಂದು ವೀಡಿಯೋಗೆ ಅಟ್ಯಾಚ್ ಮಾಡಿಬಿಟ್ಟು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಮ್ಮ ಮನೆ ದೇವ್ರ ಮನೆ ಊರಲ್ಲಿರೋದು ಹೀಗೆ ರೆಡಿಯಾಗಿದೆ. ಸೊ ಜಾತ್ರೆ ಅಂದರೆ ತಮಟ ಎಲ್ಲ ಇರಬೇಕಲ್ವ, ಹಾಗಾಗಿ ಪಾಕಕ್ಕಿಟ್ಟಿದ್ದಾರೆ. ಫಸ್ಟು ಸ್ಟೆಪ್ ಅಂತಂದರೆ ಈ ಪಾಕ ತೆಗೆಯೋದು. ಆಮೇಲೆ ಇದು ದೇವರಿಗೆ ಅಂದ್ಬಿಟ್ಟು ಅನ್ನ ಮಾಡ್ತಾರೆ, ಅದಕ್ಕೆ ಏನಂತ ನಂಗೆ ಗೊತ್ತಿಲ್ಲ ಹೆಸರು, ಅದನ್ನು ಇಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ತಮಟ ಮಾಡ್ತಾ ಇದ್ದಾರೆ. ಸೊ ಜಾತ್ರೆ ಅಂದಮೇಲೆ ತಮಟ ಹಾಗೆ ನಾನ್ ವೆಜ್ಜು ಇವೆಲ್ಲ ತುಂಬ ಫೇಮಸ್ಸು. ಇಲ್ಲಿ ನೋಡಿ ಸದ್ಯಕ್ಕೆ ಟಮಟ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ದೇವ್ರು ನೋಡೋಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಇವಾಗಂತೂ ಸಮ್ಮರ್, ಸಿಕ್ಕಾಪಟ್ಟೆ ಬಿಸಿಲು. ನಮ್ಮ ಪಾಪನ ನೋಡಿ ಯಾವ ರೇಂಜಿಗೆ ಫುಲ್ ಕವರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ವಿಡಿಯೋಸ್ ಹೇಗಿದೆಯೋ ಹಾಗೆ ರಾ ಬಿಡ್ತೀನಿ, because ಇದೇನು ಕಾಪಿರೈಟ್ ಏನು ಬರೋದಿಲ್ಲ. ಹಾಗಾಗಿ ನಮ್ಮೂರಲ್ಲಿ 2 ದಿನ ಜಾತ್ರೆ ನಡೆಯೋದು. ಸೊ ಒಂದಿನ ದೇವ್ರದ್ದು ಎಲ್ಲ ನಡೆಯುತ್ತೆ ಆ್ಯಂಡ್ ವೆಜ್ ಇರುತ್ತೆ, ಸೆಕೆಂಡ್ ಡೇ ನಾನ್ ವೆಜ್ ಇರುತ್ತೆ. ಆ್ಯಂಡ್ ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ವಿ. ಸೊ ಇದನ್ನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಹಾಗಾಗಿ ನಿಮಗೆ ತೋರಿಸೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮೂರು ಬಂದ್ಬಿಟ್ಟು ಕುಣಿಗಲ್. ಸೊ ಕುಣಿಗಲಲ್ಲಿ ಜಾತ್ರೆ ಇತ್ತು. ಆ್ಯಂಡ್ 1 ಮಂತ್ ಆದಮೇಲೆ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಯಾಕೆ ನೀವು ವೀಡಿಯೋ ಹಾಕ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಸೊ ರೀಸನ್ ಅಂತ ಅದು ಏನೂ ಇಲ್ಲ, ಬಟ್ ನನಗೆ ಯಾಕೋ ವೀಡಿಯೋ ಶೂಟ್ ಮಾಡಬೇಕು ಅಥವಾ ಆ ಥರ ಏನೂ ಅನ್ನಿಸ್ಲೇ ಇಲ್ಲ. ಯಾಕೆ ಅಂದರೆ ಏನೂ ವ್ಯೂಸ್ ಆಗ್ತಾಯಿಲ್ಲ, ಏನೂ ಇಲ್ಲ, ಈ ಏನಕ್ಕೆ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ವಿಡಿಯೋ ಏನೂ ಶೂಟ್ ಮಾಡ್ಕೊಳ್ಲಿಲ್ಲ, ಹಾಕೋದಕ್ಕೂ ಹೋಗಲಿಲ್ಲ. ಸೊ ಇನ್ಮೇಲೆ ಸ್ವಲ್ಪ ಕಂಟಿನ್ಯೂಸಾಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಕ್ತೀನಿ.
ಈ ಜಾತ್ರೆ ಟೈಮ್ನಲ್ಲಿ ಹೆಣ್ಣು ದೇವ್ರುಗಳನ್ನ ನೋಡೋದೇ ಒಂದು ಖುಷಿ. Because ಎಷ್ಟು ಚೆನ್ನಾಗಿ ಅವನ್ನ ಡೆಕೋರೇಟ್ ಮಾಡಿರ್ತಾರೆ ಹೂವದಲ್ಲಿ ಆ್ಯಂಡ್ ಎಲ್ಲ ಒಡವೆ ಹಾಕಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ, ಅಲಂಕಾರ ಮಾಡಿರ್ತಾರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೋಡೋಕ್ಕೇ ಇಷ್ಟ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗಿ ಎಲ್ಲನೂ ಅಲಂಕಾರ ಮಾಡಿರ್ತಾರೆ. ಸೊ ನಮ್ಮ ಊರು ಜಾತ್ರೆನಲ್ಲೂ ಈ ಥರ ನೋಡಿ ಅಲಂಕಾರ ಮಾಡಿದರು. ಆ್ಯಂಡ್ ಈ ಸರಿ ಜಾತ್ರೆನಲ್ಲಿ ಜಾಸ್ತಿ ಏನು ವೀಡಿಯೋಸೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಲಾಸ್ಟ್ ಇಯರ್ ನಾನು ತುಂಬ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಲಾಸ್ಟ್ ಇಯರು ಯಾರೆಲ್ಲ ನೋಡಿಲ್ಲ ಅಂತಂದರೆ ಹೋಗಿ ಒಂದ್ಸರಿ ನೋಡಿ. ಆ್ಯಂಡ್ ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ತಿಂದ್ಕೊಂಡು ಮಧ್ಯಾಹ್ನ ನಾವು ರಿಟರ್ನ್ ಮನೆಗೆ ಬಂದ್ಬಿಟ್ವಿ. ಸೊ ಮನೆಗೆ ಬಂದಮೇಲೆ ನಾನು ಈ ಥರ ರೆಡಿ ಆಗಿದ್ದೀನಿ. ಸ್ಯಾರಿ ಹಾಕ್ಕೊಳ್ಳೋಣ ಅಂತ ನಾನು ನನ್ನ ಸಿಸ್ಟರ್ಸ್ ಎಲ್ಲ ಮಾತಾಡಿಕೊಂಡು ಸ್ಯಾರಿ ಹಾಕ್ಕೊಂಡಿದ್ವಿ. ಸೊ ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕನ ಮಗಳು ನೋಡಿ ಏನು ಕ್ಯೂಟಾಗಿ ರೆಡಿ ಆಗಿದ್ದಾಳೆ. ಸೊ ಅವಳು ಡ್ರೆಸ್ ನಾನು ತೋರಿಸ್ತೀನಿ ಅಂತ ಅವಳು ತೋರಿಸ್ತಾ ಇದ್ಲು. ಸೂಪರಾಗಿ I shadow ಎಲ್ಲ ಹಾಕಿ ನಾನೇ ರೆಡಿ ಮಾಡಿದ್ದೆ, ಲಿಪ್ಸ್ಟಿಕ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಇವಾಗ ನಮ್ಮನೆ ದೇವರಿಗೆ ತೋಟದಲ್ಲಿ ನಾವು ಪೂಜೆ ಮಾಡ್ತೀವಿ. ಸೊ ಕೋಳಿ, ಮೇಕೆ ಇದನ್ನೆಲ್ಲ ಕಡೀತಾರೆ, ಬಟ್ ನಾನು ಅದನ್ನೆಲ್ಲ ಯಾವುದನ್ನು ತೋರಿಸಲ್ಲ. ಜಾತ್ರೆ ಅಂದಮೇಲೆ ಅದೆಲ್ಲ ಮಾಡೇ ಮಾಡ್ತಾರೆ ಅಲ್ವಾ. ಸೊ ಇವಾಗ ನಮ್ಮನೆ ದೇವ್ರದ್ದು ಪೂಜೆ ಮಾಡೋದಕ್ಕೆ ಅಂತ ನಾವು ತೋಟದ ಹತ್ರ ಹೋಗ್ತಾ ಇದ್ದೀವಿ. ಸೊ ತೋಟದಲ್ಲಿ ಈ ಥರ ಚಿಕ್ಕದಾಗಿ ಒಂದು ಚಪ್ಪರ ಹಾಕ್ಬಿಟ್ಟು ಅಲ್ಲಿ ಕಳಸ ತೊಗೊಂಡು ಬಂದಿರ್ತಾರಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ದೇವಸ್ಥಾನದ ಹತ್ರ ಬಂದಿದ್ವಿ. ಸೊ ಅಲ್ಲೂ ಪೂಜೆ ಮಾಡ್ತಾಯಿದ್ರು, ಹಾಗಾಗಿ ನೋಡೋಣ ಅಂತ ಬಂದಿದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದ್ದಾರೆ ದೇವರಿಗೆ ಅಂತ ಅಂತೂ. ಆ್ಯಂಡ್ ಇದು ಬಂದು ಮಂದೆ ಮಾರಮ್ಮ ದೇವಸ್ಥಾನ. ಸೊ ಇದು ಬೆಳಗಿನ ಜಾವ 3:30ಲ್ಲೋ 4 ಗಂಟೆಲ್ಲೋ ನಡೆಯುತ್ತೆ. ಕೊಂಡಾಯಿಸೋದು ಅಂತಾರಲ್ಲ, ಸೊ ಅದನ್ನು ಮಾಡ್ತಾರೆ ಇಲ್ಲಿ. ನಾವು ನೋಡೋದಕ್ಕೆ ಅಂತ ಇಲ್ಲಿಗೂ ಬಂದಿದ್ವಿ. ಈ ಕುಣಿಗಲ್ನಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳು, ಎಲ್ಲ ದೇವಸ್ಥಾನದಲ್ಲೂ ಅವತ್ತೇ ಜಾತ್ರೆ ಇರುತ್ತೆ. ಸೊ ಕೆಲವೊಂದು ದೇವಸ್ಥಾನಗಳಿಗೆ ನಾವು ಹೋಗೋದಕ್ಕೆ ಆಗಲಿಲ್ಲ, ಕೆಲವೊಂದಕ್ಕೆ ಹೋಗಿದ್ವಿ. ಸೊ ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಇದು ಬಂದು ಕೊಲ್ಲಾಪುರದಮ್ಮ ದೇವಸ್ಥಾನ. ಸೊ ಕುಣಿಗಲಲ್ಲಿ ಜಾತ್ರೆ ನಡೀತಾ ಇದೆ ಅಂತಂದರೆ ಜಾತ್ರೆ ಹೆಸರೇ ಕೊಲ್ಲಾಪುರದಮ್ಮ ಜಾತ್ರೆ ಅಂತ ಅಂದ್ಬಿಟ್ಟು. ಸೊ ಈ ದೇವಸ್ಥಾನಕ್ಕೆ ನಾವು ಟ್ಯೂಸ್ಡೇ ಹೋಗೋಕ್ಕದು ಆಗಲಿಲ್ಲ, ಹಾಗಾಗಿ ನಾವು ಬುಧವಾರ ಬೆಳಗ್ಗೆ ಹೋಗಿದ್ವಿ ನೋಡೋದಕ್ಕೆ ಅಂದ್ಬಿಟ್ಟು. ಮಂಗಳವಾರ ಒಂದೇ ದಿನವೇ ಎಲ್ಲ ದೇವಸ್ಥಾನಕ್ಕೂ ಹೋಗೋದಕ್ಕೆ ಆಗಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ವಲ್ಲ ಅಂದ್ಬಿಟ್ಟು ಬುಧವಾರ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆ ಬಂದಿದ್ವಿ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ದೇವಸ್ಥಾನದ ಆಚೆ ಅಂತೂ ಸೂಪರಾಗಿ ಡೆಕೋರೇಟ್ ಮಾಡಿದರು, ತೋರಿಸ್ತೀನಿ ನಿಮಗೆ. ಆಚೆ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಮೇಲ್ಗಡೆ ಹಾಕಿರೋ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಬುಧವಾರ ನಾನ್ ವೆಜ್ ಊಟ ಇರುತ್ತೆ, ಬಟ್ ಅದನ್ನೇನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇದಾಗಿತ್ತು ನಮ್ಮ ಊರಿನ ಜಾತ್ರೆ ವಿಡಿಯೋ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಹಾಕೋದಕ್ಕಾಗ್ತಿಲ್ಲ, ನೆಕ್ಸ್ಟಿಂದ ಹಾಕ್ತೀನಿ. ಬಾಯ್ ಬಾಯ್.